ಎಲ್ಲರಿಗೂ ನಮಸ್ಕಾರ. ಕಾಂತದ ಭೌತ ಲಕ್ಷಣಗಳಲ್ಲಿ ಒಂದಾದ ವಿಜಾತೀಯ ಧ್ರುವಗಳು ಆಕರ್ಷಿಸುತ್ತವೆ ಮತ್ತು ಸಜಾತೀಯ ಧ್ರುವಗಳು ವಿಕರ್ಷಿಸುತ್ತವೆ. ಇದರ ಒಂದು ಪರಿಕಲ್ಪನೆಯನ್ನು ಈ ಒಂದು ಚಟುವಟಿಕೆಯ ಮೂಲಕ ಮಾಡಿ ನೋಡೋಣ. ಇಲ್ಲಿ ಎರಡು ಅಯಸ್ಕಾಂತಗಳು ಇರೋದನ್ನು ಇಲ್ಲಿ ತಾವು ನೋಡ್ತಾ ಇದ್ದೀರಿ. ಈಗ ಒಂದು ಅಯಸ್ಕಾಂತವನ್ನು ಮತ್ತೊಂದು ಅಯಸ್ಕಾಂತದ ಬಳಿ ತೆಗೆದುಕೊಂಡು ಹೋದಾಗ ಅಲ್ಲಿ ವಿಕರ್ಷಿಸುವುದನ್ನು ಬಹಳ ಸ್ಪಷ್ಟವಾಗಿ ತಾವು ನೋಡ್ತಾ ಇದ್ದೀರಿ. ಯಾಕಂತಂದರೆ ಇಲ್ಲಿ ಎರಡೂ ಧ್ರುವಗಳು ಸಜಾತೀಯ ಆಗಿರುವುದರಿಂದ ವಿಕರ್ಷಿಸಲ್ಪಡುತ್ತವೆ. ಅದೇ ರೀತಿ ಈಗ ನಾನು ದಕ್ಷಿಣ ಧ್ರುವವನ್ನು ತರ್ತೀನಿ, ಇನ್ನೊಂದು ಅಯಸ್ಕಾಂತದ ದಕ್ಷಿಣ ಧ್ರುವ ಮತ್ತೊಂದರ ಬಳಿ ತರ್ತಾ ಇದ್ದೀನಿ. ಇಲ್ಲಿಯೂ ಕೂಡ ವಿಕರ್ಷಿಸುವುದನ್ನು ತಾವು ನೋಡ್ತಾ ಇದ್ದೀರಿ. ಯಾಕಂತಂದರೆ ಎರಡೂ ಧ್ರುವಗಳು ಸಜಾತೀಯ ಧ್ರುವಗಳಾಗಿವೆ. ಈಗ ಒಂದು ಅಯಸ್ಕಾಂತದ ಉತ್ತರ ಧ್ರುವ, ಇನ್ನೊಂದು ಅಯಸ್ಕಾಂತದ ದಕ್ಷಿಣ ಧ್ರುವವನ್ನು ಸಮೀಪಕ್ಕೆ ತಂದಾಗ ನೋಡಿ, ಒಂದನ್ನೊಂದು ಆಕರ್ಷಿಸುವುದನ್ನು ಇಲ್ಲಿ ತಾವು ನೋಡ್ತಾ ಇದ್ದೀರಿ. ಹಾಗಾಗಿ ವಿಜಾತೀಯ ಧ್ರುವಗಳು ಆಕರ್ಷಿಸುತ್ತವೆ ಮತ್ತು ಸಜಾತೀಯ ಧ್ರುವಗಳು ವಿಕರ್ಷಿಸುತ್ತವೆ. ಧನ್ಯವಾದಗಳು.